Hi friends, welcome back to my channel. ಇದು ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಸಂಡೇ. ಸ್ವಲ್ಪ ಅದು ಇದು ಆಗಿರೋದ್ರಿಂದ ಹಾಕೋಕ್ಕಾಗಿರಲಿಲ್ಲ. ಸೊ ಎಡಿಟ್ ಮಾಡಿ ಫೈನಲಿ ಇವತ್ತು ಹಾಕ್ತಾಯಿದ್ದೀನಿ. Step holders dance studio ಅವ್ರ ವತಿಯಿಂದ ಒಂದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು, ಕೃಷ್ಣ ಮತ್ತು ರಾಧೆ. ಸೊ ನನ್ನ ಮಗನಿಗೆ ಸ್ಯಾಟರ್ಡೆ ಸ್ಕೂಲಲ್ಲೇ ಇತ್ತು, ಸೊ ಹಾಕ್ಸಿದ್ದೆ. ಆ್ಯಂಡ್ ಸಂಡೇ ಆಗಿರೋದ್ರಿಂದ ನನ್ನ ಮಗಳಿಗೆ ಹಾಕ್ಸ್ಬೇಕು ಅಂತೇಳಿ ಸ್ವಲ್ಪ ಆಸೆ ಇತ್ತು. ಯಾಕಂದರೆ ಅವಳು ಗುಂಡು ಗುಂಡಾಗಿ ಅವಳಿಗೆ ರಾಧೆ ಅಷ್ಟು ಶೂಟ್ ಆಗಲ್ಲ, ಅಂದರೆ ಜುಟ್ಟೆಲ್ಲ ಇನ್ನೂ ಬಂದಿಲ್ವಲ್ಲ, ಸೊ ಅಷ್ಟು ಆಗಲ್ಲ. ಸೊ ಕೃಷ್ಣ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕ್ಸೋಣ ಅಂತ ಹೇಳ್ಬಿಟ್ಟು ನಾನು ಮುಂಚೆನೇ ಅಂದರೆ ಆನ್ಲೈನ್ ಬುಕ್ಕಿಂಗ್ ಇತ್ತು. ಸೊ 100 ಆನ್ಲೈನ್ ಬುಕ್ಕಿಂಗು, ಸ್ಪಾಟಲ್ಲಿ ಹೋಗಿ ನಾವು ರಿಜಿಸ್ಟ್ರೇಷನ್ ಮಾಡಿಸ್ತೀವಿ ಅಂದರೆ ಅಲ್ಲಿ 150 ಏನೋ ಇತ್ತು. ಗೌರವ್ ನನ್ನ ಮಗನ ಸ್ಕೂಲಿಂದ ಅವ್ರ ಮ್ಯಾಮು ಒಂದು ಗ್ರೂಪಲ್ಲಿ ಸೆಂಡ್ ಮಾಡಿದರು, ಈ ಥರ ಪ್ರೋಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ಇನ್ವೈಟಿಂದು. ಸೊ ನಾನು ಆನ್ಲೈನಲ್ಲೇ ಬುಕ್ ಮಾಡಿದ್ದೆ. ಆ್ಯಂಡ್ ನನ್ನ ಮಗಳನ್ನ ಫೈನಲಿ ಈ ಥರ ರೆಡಿ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ಲು ಮಾತ್ರ. ನಾನು ಅದನ್ನು ಕೂಡ ವ್ಲಾಗ್ನ ಅದು ಕ್ಲಿಪ್ಪಿಂಗ್ನ ಹಾಕ್ತೀನಿ ಇದಕ್ಕೇ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಬಟ್ ಲಿಪ್ಸ್ಟಿಕ್ಕೆಲ್ಲ ಸ್ವಲ್ಪ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಅದಾದಮೇಲೆ ಹ್ಯಾಟೆಲ್ಲ ಹಾಕ್ಬಿಟ್ಟು ಇನ್ನೇನು ಅಂದರೆ ಅವಳದು ಥರ್ಡ್ ಏನೋ ಇತ್ತು, ಮೂರನೇ ಅವಳು ನನ್ನ ಮಗಳು ನೇಮ್ ರಿಜಿಸ್ಟ್ರೇಷನ್ ಇದಾಗಿತ್ತು. ಸೊ ಬೇಗ ರೆಡಿ ಮಾಡಿಬಿಟ್ಟು ಸ್ಟಾರ್ಟಿಂಗಲ್ಲೇ ಇದು ಮಾಡಿದ್ವಿ. ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಪ್ರೋಗ್ರಾಮು. ಯಾವುದೇ ರೀತಿ ಗಲಿಬಿಲಿ ಆ ಥರ ಎಲ್ಲ ಏನೂ ಇರಲಿಲ್ಲ. ಆ್ಯಂಡ್ ಕೂರ್ಲಿಕ್ಕೆ ಚೇರ್ ಆಗಿರ್ಬೋದು ಅಥವಾ ಎಲ್ಲ ಪ್ರತಿಯೊಂದನ್ನು. ನಾವು ಲಾಸ್ಟ್ ಇಯರ್ ಒಂದು ಸರಿ ನನ್ನ ಮಗಳಿಗೆ ಮತ್ತು ನನ್ನ ಅಳಿಯಂಗೆ ಹಾಕ್ಸಿದ್ವಿ. ಬಟ್ ಅಲ್ಲಿ ತುಂಬ ಗಲಿಬಿಲಿ ಆಯಿತು, ನಮಗೆ ಅಷ್ಟೊಂದೇನು ಲೈಕ್ ಆಗಲಿಲ್ಲ ಅವ್ರು ಮಾಡಿದ್ದು. ಆ್ಯಂಡ್ ನೇಮ್ ಬರ್ಸೋಕೆ ಕೂಡ ತುಂಬ ರಶ್ಶು, ಒಂಥರ ಅದೇನು ಫೆಸಿಲಿಟಿ ಇರಲಿಲ್ಲ, ನಂಗೆ ಲೈಕ್ ಆಗಲಿಲ್ಲ. ಇವ್ರು ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಆ್ಯಂಡ್ ಬೆಣ್ಣೆ ತಿಂತಾಯಿದ್ರಲ್ಲ ನನ್ನ ಮಗಳಿಗೆ ಒಂದು ಮಡಿಕೆಯಲ್ಲಿ ನಾವು ಐಸ್ ಕ್ರೀಮ್ ಕಪ್ನ ಇಟ್ಬಿಟ್ಟು ಬೆಣ್ಣೆ ಥರ ಆ ಥರ ಇರಲಿ ಅಂತ ಚೆನ್ನಾಗಿರತ್ತಲ್ಲ ತಿಂತಾಯಿದ್ರೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀವಿ. ಅಷ್ಟು ಜನ ಇದ್ರೂ ಸ್ವಲ್ಪನೂ ಭಯಪಡಲಿಲ್ಲ. ನನ್ನ ಮಗ ಸ್ವಲ್ಪ ನರ್ವಸ್ ಆಗ್ತಾನೆ. ನನಗೆ ಈ ಕಾಂಪಿಟೇಷನಿಗೆ ಹೋಗಿದ್ದ ಉದ್ದೇಶ ಏನಪ್ಪ ಅಂದರೆ, ಸ್ಟೇಜ್ ಫಿಯರ್ ಹೋಗುತ್ತೆ ಇವಾಗಿಂದನೇ ಮಕ್ಕಳಿಗೆ. ಆ ಥರ ಎಲ್ಲ ಪ್ರೋಗ್ರಾಮ್ಗಳು ಅಟೆಂಡ್ ಮಾಡಿದ್ರೆ ನೆಕ್ಸ್ಟ್ ಫ್ಯೂಚರಲ್ಲಿ ಸ್ಟೇಜ್ ಫಿಯರ್ ಅನ್ನೋದಿರಲ್ಲ. ಅದೊಂದೇ. ಮತ್ತು ನಂಗೆ ಪ್ರೈಸ್ ಬೇಕು ಆ ಥರ ಎಲ್ಲ ಏನೂ ಲೈಕ್ ಇಷ್ಟ ಇಲ್ಲ. ಸ್ಟೇಜ್ ಫಿಯರ್ ಹೋಗ್ಬಿಟ್ಟು ಸ್ವಲ್ಪ ದೊಡ್ಡವರಾದಾಗ ಅವರು ಹೆದರದೇ ಇರೋ ಥರ ಆವಾಗ ಅದಾಗದೇ ಪ್ರೈಸ್ಗಳೆಲ್ಲ ಬರುತ್ತೆ. ಸೊ ಹಾಕಿಸ್ಬೇಕು ಅನ್ನೋದೊಂದು ತುಂಬ ನಂಗೆ ಆಸೆ. ಅದೊಂದೇ ರೀಸನಿಗೋಸ್ಕರ ಈ ಥರ ಕಾಂಪಿಟೇಷನ್ಗಳನ್ನ ಅಟೆಂಡ್ ಮಾಡಬೇಕು. ಸಣ್ಣ ಮಕ್ಕಳಿದ್ದಾಗಿಂದನೇ ಅಟೆಂಡ್ ಮಾಡಿದ್ರೆ ಅವಕ್ಕೊಂಥರ ಭಯ ಅನ್ನೋದೇನೂ ಇರಲ್ಲ, ಆರಾಮ್ಸೆ ಹೋಗಿ ಬರ್ತಾರೆ. ರಾಧೆ ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ರಾಧೆ ಡ್ರೆಸ್ನ ಹಾಕ್ಕೊಂಡು ಬಂದಿದ್ದರು. ಅದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು. ಇವರು ನಮಗೆ ಪರಿಚಯ ಇರೋರು. ಸೊ ಅವರು ಕೂಡ ಮಗಳಿಗೆ ರಾಧೆ ಕಾಸ್ಟ್ಯೂಮ್ನ ಹಾಕ್ಕೊಂಡು ಬಂದಿದ್ದರು. ಇದು ಗೋಪಾಳದಲ್ಲಿ ನಡೆದಿದ್ದು. ಗೋಪಾಳ ಅಂದರೆ ಇದು ಓಲ್ಡ್ ಏಜ್ ಹೋಮ್ ಇದೆಯಲ್ವ, ಅಲ್ಲೇ ನಿಯರಲ್ಲೇ ಅವ್ರದ್ದೇ ಡ್ಯಾನ್ಸ್ ಕ್ಲಾಸ್ ಇದೆ. ಸೊ ಅಲ್ಲೇ ಮೇಲ್ಗಡೆ ಹಾಲಲ್ಲಿ ಮಾಡಿದರು. ಆ್ಯಂಡ್ ಎಲ್ಲ ಮಕ್ಕಳಿಗೂ ಪಾರ್ಟಿಸಿಪೇಟ್ ಮಾಡಿದ್ದೆಲ್ಲ ಮಕ್ಕಳಿಗೂ ಕೂಡ ಗಿಫ್ಟ್ ಥರ ಕೊಟ್ಟರು, ಅಂದರೆ ಗಿಫ್ಟ್ ಹ್ಯಾಂಪರ್ ಥರ. ಒಂದು ಇದರಲ್ಲಿ ಒಂದು ಬೆಣ್ಣೆ ಇದು ಒಂಥರ ರ್ಯಾಪರ್ ಥರ, ಅದರೊಳಗಡೆ ಬೆಣ್ಣೆ ಹಾಕ್ಬಿಟ್ಟು ಆಮೇಲೆ ಒಂದು ಫೆದರ್, ಆಮೇಲೆ ವಿಸಿಟಿಂಗ್ ಕಾರ್ಡ್ ಕೂಡ ಅವ್ರದ್ದು ಇಟ್ಟಿದ್ದರು. ತುಂಬ ಚೆನ್ನಾಗಾಯಿತು ಅಂತ ಹೇಳಿ ನೆಕ್ಸ್ಟು ಡೇ ನಾವು ಒಂದು ಗೃಹಪ್ರವೇಶ ಇತ್ತು ಮಂಡೇ. ಸೊ ಗೃಹಪ್ರವೇಶಕ್ಕೆ ಬಂದಿದ್ವಿ. ನನ್ನ ಅಕ್ಕನ ಚಿಕ್ಕಪ್ಪ, ನಮಗೂ ಚಿಕ್ಕಪ್ಪನೇ ಆಗ್ತಾರೆ. ಸೊ ಇನ್ವೈಟ್ ಮಾಡಿದರು ಅಂತ ಹೇಳ್ಬಿಟ್ಟು ಬಂದಿದ್ವಿ. ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ ಮನೆ. ಇದೇ ಮನೆ ಗೃಹಪ್ರವೇಶ ಇದ್ದಿದ್ದು. ಎಂಟ್ರೆನ್ಸ್ ಎಲ್ಲ ಅದು ನಾವು ಸ್ವಲ್ಪ ಹೋಗಿದ್ದಂದರೆ ಲೇಟ್ ಆಯಿತು. ಲೇಟ್ ಆಯಿತು ಅಂದರೆ 2:30 ಏನೋ ಆಗಿತ್ತು. ಸೊ ಅಷ್ಟರಲ್ಲಿ ಜನ ಎಲ್ಲ ಕಡಿಮೆ ಆಗಿದ್ದರು. ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಎಲ್ಲ ಪೂಜೆ ಎಲ್ಲ ಮುಗ್ದೋಗಿತ್ತು. ಸೊ ನಾನು ಹಾಗೇ ಇರಲಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ದೇವರ ಮನೆ, ತುಂಬ ಚೆನ್ನಾಗಿತ್ತು ಮನೆ ಮಾತ್ರ, ಚೆನ್ನಾಗಿ ಕಟ್ಸಿದ್ದಾರೆ ಅಂತಲೇ ಹೇಳ್ಬೋದು. ಫೆಸಿಲಿಟಿ ಆಮೇಲೆ ಐಡಿಯಾ ತುಂಬ ಚೆನ್ನಾಗಿ, ನಂಗೆ ಇದೊಂದು ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸ್ಟೋರ್ ರೂಮ್ನ ಕಿಚನಲ್ಲೇ ಇದು ಮಾಡಿದ್ದಾರೆ, ಆರ್ಗನೈಸ್ ಮಾಡಿದ್ದಾರೆ. ಬಟ್ ಅದು ಕಿಚನ್ ಇದು ಸ್ಟೋರ್ ರೂಮ್ ಅಂತ ಫೀಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಿ.